BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಫ್ಯೂಚರ್ ಸಿ ಎಂ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ. ಸಿ, ಸ್ಟೂಡೆಂಟ್ಸ್ಗೆಲ್ಲರಿಗೂ ಎರಡೇ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಎರಡು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಏನ್ ಕನ್ಸ್ಕೊಂಡಿರ್ತಾರೋ ಅದನ್ನ ಈಡೇರ್ಸೋದಕ್ಕೆ ದಯವಿಟ್ಟು ಪ್ರಯತ್ನ ಪಡಿ. ಯಾಕೆಂದ್ರೆ ಎಷ್ಟೊಂದ್ ಜನ ತಂದೆ ತಾಯಂದ್ರು ತುಂಬಾ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಇಂಥ ಒಳ್ಳೆ ಕಾಲೇಜಲ್ಲಿ ಓದಿಸ್ತಾ ಇರ್ತಾರೆ. ಇಲ್ಲ ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಇಲ್ಲ ಇನ್ನೇನೋ ಆಗ್ಬೇಕು ಅಂತ ಓದಿಸ್ತಾ ಇರ್ತಾರೆ. ಅದನ್ನ ಫಸ್ಟು ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲ ನನ್ನ ಏನ್ ಬೇರೆ ಏನೋ ಇತ್ತು ಅಂದ್ರೆ ದಯವಿಟ್ಟು ಅದನ್ನಾದ್ರೂ ಮಾಡಿ. ಯಾಕೆಂದ್ರೆ ವಿಷಯಕ್ಕೆ ಡೈರೆಕ್ಟ್ ಆಗಿ ಬಂದ್ಬಿಡ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವತ್ತೇ ಇದ್ರು ಲೈಫಲ್ಲಿ ನಿಮ್ಮಗಳ ಬಾಯ್ ಫ್ರೆಂಡು ನಿಮ್ಮಗಳ ತಂದೆಗಿಂತ ದೊಡ್ಡ ಹೀರೋ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಗಂಡು ಮಕ್ಳಿಗೂ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವತ್ತಿದ್ರು ನಿಮ್ಮಗಳ ಗರ್ಲ್ ಫ್ರೆಂಡು ನಿಮ್ಮಗಳ ತಾಯಿಗಿಂತ ಜಾಸ್ತಿ ಪ್ರೀತಿಸಕ್ ಸಾಧ್ಯನೇ ಇಲ್ಲ. ಸೊ ದಯವಿಟ್ಟು ತಂದೆ ತಾಯಿ ವಿಷನ್ ಅನ್ನ ಈಡೇರಿಸೋದಕ್ಕೆ ಟ್ರೈ ಮಾಡಿ. ಇಲ್ಲ ನಿಮ್ಗೆ ಏನಾದ್ರೂ ಏಮಿತ್ತಾ ಅದನ್ನು ಪರ್ಸ್ಯೂ ಮಾಡಿ ಅಂತ ಕೇಳ್ಕೊಂತೀನಿ. ಅಂಡ್ ಇಲ್ಲಿ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಆ, ನಮ್ಮ ಉತ್ತರ ಕರ್ನಾಟಕ ಮಂದಿ ಎಲ್ಲ ಬಂದಿದಾರಂತೆ, ಹೌದನ್ರಿ? ಚಲೋ ಇದ್ದೀರಾ? ಖುಷಿ ಆಯ್ತು. ಐಶ್ವರ್ಯ ಮ್ಯಾಮ್ ಹೇಳ್ತಾ ಇದ್ರು, ಆ, ಸುಮಾರು ನೂರ್ ಕಾಲೇಜಿಂದ ಬಂದಿದ್ದಾರೆ ಅಂತ. ಹಾ ತಗೊಳ್ರಿ, ಮುನ್ನೂರ್ ಕಾಲೇಜಿಂದ ಬಂದಿದ್ದಾರೆ. ಇವ್ರಿಗೆಲ್ಲ ಅಕಾಮಿಡೇಟ್ ಮಾಡಿದ್ರೆ, ಎಷ್ಟು ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಒಂದು ವಿಷನ್ ಇದೆ ಮ್ಯಾಮ್ಗೆ, ಒಳ್ಳೇದಾಗ್ಲಿ, ಇನ್ನೂ ಎತ್ತರಕ್ಕೆ ಹೋಗ್ಲಿ ಆ, ಈ ಕಾಲೇಜು. ಅಂಡ್ ನನ್ನನ್ನ ಇಲ್ಲಿ ಕರೆದಿದ್ದಕ್ಕೆ thank you so so much. ಎರಡನೇ ವಿಷಯ ಏನು ಅಂದ್ರೆ, I love you all, thank you so much.
Hi, hello V T U. ಒಂದೇ ನಿಮಿಷ, ಧ್ರುವ ಸರ್ಜಾ ಸರ್ ಬಂದಿದ್ದಾರೆ. ಆಕ್ಷನ್ ಹೀರೋ, ಆಕ್ಷನ್ ಹೀರೋ ಅಷ್ಟೇ ಅಲ್ಲ, ಡೈಲಾಗ್ ಹೀರೋನು ಹೌದು. ನಿಮ್ಮ ಡೈಲಾಗ್ಸ್ ಇಡೀ ಕರ್ನಾಟಕ ಫ್ಯಾನ್ಸ್ಗೆ ತುಂಬಾ ಇಷ್ಟ ಆಗುತ್ತೆ ಸರ್. ದಯವಿಟ್ಟು ಒಂದೇ ಒಂದು ಡೈಲಾಗ್.
ನನ್ನ ಮುಂದಿನ ಚಿತ್ರ ಹೆಸರು ಬಂದು ಕೇಡಿ ಅಂತ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಎರಡನೇ ಸಾಂಗ್ ಸೆಟ್ ಆಗಲ್ಲ ಹೋಗೆ ಅಂತ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡ್ರಿ. ಆ ಚಿತ್ರದ ಡೈಲಾಗ್ ಹೇಳ್ಬಿಡ್ತೀನಿ. ನನ್ನ ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟೋರ್ಗೆಲ್ಲ ಕೆಲ್ಸ ಕೊಟ್ಟವ್ರೆ, ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಹಣ ಸುಡೋರೆಲ್ಲ ಬಿಸಿ ಆಗೋಯ್ತಾರಣ.
Thank you, thank you so much.
Sir, ಒಂದೇ ನಿಮಿಷ. ಆಲ್ ಟೈಮ್ ಫೇವ್ರೇಟ್ ಒಂದು ಡೈಲಾಗ್ ಆಡಿಯನ್ಸ್ಗೆ, ಅದ್ದೂರಿ ಸಿನಿಮಾದ ಯಾವ್ದಾದ್ರು ಒಂದೇ ಒಂದು ಡೈಲಾಗ್.
ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ, ಅಮ್ಮ, ಅಜ್ಜಿ, ತಾತ, ಫ್ರೆಂಡ್ಸು, ಕೆಲ್ಸ ಇವೆಲ್ಲ ಬಿಟ್ಟು ನಿಮ್ಗೆ ನಿಮ್ ಪ್ರೀತಿಸೋಕೆ ಅಂತಾನೆ ನಾಲ್ಕರಿಂದ ಐದು ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ ಆ ನಾಲ್ಕರಿಂದ ಐದು ಅವರು, ಅದ್ರಲ್ಲಿ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ. ಹುಡುಗರ ಆಟೆ ಹಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ಏ ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ ಅಥವಾ ಕದರ್ರಾಗಿಲ್ವಾ, ನನಗಿಂತ ಹುಡುಗ ಬೇಕಾ? Love you all, thank you so much. Jaya Anjaneya.